ಬೆಂಗಳೂರು ಜೀವನ ಯಾವ ಥರ ಅಂದರೆ ಕೆರೆಯ ನೀರನ್ನು ಕೆರೆಗೆ ಚೆಲ್ಲಿ ಅಂತ. ನಾವು ಎಷ್ಟೇ ದುಡಿದ್ರು ಬೆಂಗಳೂರು ದುಡ್ಡ ಇಲ್ಲಿಗೆ ಹಾಕ್ಬೇಕು ಸರ್.
ಬ್ರೋ, ನಮ್ದು ರಿಯಲ್ ಬೆಂಗಳೂರು ಅಂತ ಇನ್ಸ್ಟಾಗ್ರಾಮ್ ಪೇಜ್ ಇದೆ, ಯೂಟ್ಯೂಬಲ್ಲಿ Raitha Okkaliga ಅಂತ ಇದೆ, ಫಾಲೋ ಮಾಡಿ. ಲೈಕ್.
ಧ್ಯಾನಕ್ಕೆ ಭೂಮಿ ಇದು, ಪ್ರೇಮಕ್ಕೆ ಸ್ವರ್ಗ ಇದು, ಸ್ನೇಹಕ್ಕೆ ಶಾಲೆ ಇದು.
ನಿಮ್ಮ ಹೆಸರು?
ಕಾರ್ತಿಕ್ ಅಂತ ಸರ್.
ಏನು ವರ್ಕ್ ಮಾಡೋದು?
ಸರ್, ನಾವು ಫಿನಿಕ್ಸ್ ಮಾಲೆ ಕೆಲಸ ಮಾಡೋದು.
ಎಷ್ಟು ದುಡಿತೀರ ಬ್ರೋ ನೀವು ತಿಂಗಳಿಗೆ?
ಸರ್, ನಾವು ತಿಂಗಳಿಗೆ 23,000 ದುಡಿತೀವಿ ಸರ್.
ಹಾಂ, ಎಲ್ಲಿ ಅವರು ಬ್ರೋ ನೀವು?
ಸರ್, ನಾವು ಮಂಡ್ಯ ಹತ್ರ KR ಪೇಟೆ ಸರ್.
ಹಾಂ, ಎಷ್ಟು ವರ್ಷ ಆಯಿತು ಬೆಂಗಳೂರಿಗೆ ಬಂದು?
ಸರ್, ನಾವು ಬೆಂಗಳೂರು ಬಂದು 3 ವರ್ಷ ಆಗಿದೆ.
ಹಾಂ,
ಇಲ್ಲೇ ಈ ಮಾಲಲ್ಲೇ ದುಡಿತಾರೆ ಸರ್ ನಾವು.
3 ವರ್ಷದಿಂದನೂ ಇದೇ ಮಾಲಲ್ಲಿ ವರ್ಕ್ ಮಾಡ್ಕೊಂಡಿದ್ದೀರಾ, ಕೆಲಸಗಳು ಮಾಡ್ತಿದ್ದೀರಾ?
ಇದೇ ಮಾಲಲ್ಲಿ ಸರ್. ಹೌದು ಸರ್. ಹೌದು ಸರ್.
ಹಾಂ, ಇವಾಗ ನಿಮ್ಗೆ ಸ್ಯಾಲ್ರಿ ಎಷ್ಟು ಸಿಗ್ತಿದೆ?
ಸರ್, ನನಗೆ 23 ಸಿಗೋದು ಸರ್.
23,000 ಒಂದು ತಿಂಗಳಿಗೆ.
23,000 ಒಂದು ತಿಂಗಳಿಗೆ ಸರ್.
ಹಾಂ, ಇವಾಗ ನಿಮಗೆ ಬೆಂಗಳೂರೆಲ್ಲ ಸಾಲುತ್ತಾ? ಹೆಂಗ ಅನ್ಸುತ್ತೆ ಬೆಂಗಳೂರು ಲೈಫ್ ಹೆಂಗ ಅನ್ಸುತ್ತೆ?
ಸರ್, ಬೆಂಗಳೂರು ಲೈಫು ಚೆನ್ನಾಗಿಲ್ಲ ಸರ್. ಬೆಂಗಳೂರಲ್ಲಿ ಎಷ್ಟೇ ದುಡಿದ್ರು ನೆಮ್ಮದಿಲ್ಲ ಅಂತ ಇಲ್ಲ ಸರ್. ಇಲ್ಲಿ ಊರಲ್ಲೇ ನೆಮ್ಮದಿ ಸರ್.
ಹಾಂ,
ಬೆಂಗಳೂರು ಲೈಫ್ ಸರ್ ಇಲ್ಲ ಸರ್.
ಹಳ್ಳಿ ಜೀವನನೇ ಬೆಟರು, ಬೆಂಗಳೂರು ಜೀವನ ಬೇಡ ಅಂತೀರಾ?
ಹೌದು ಸರ್.
ಬಟ್ ಇವಾಗ ಬೆಂಗಳೂರಿಗೆ ಬಂದಿದ್ದೀರಲ್ವಾ, ಏನಕ್ಕೋಸ್ಕರ ಬಂದ್ರಿ?
ಸರ್, ಬೆಂಗಳೂರು ಬಂದಿರೋದು ಏನೋ ದುಡಿಯೋಕೆ, ಅಪ್ಪ ಅಮ್ಮ ಸಾಲ ತೀರ್ಸೋಕೆ, ಅದಕ್ಕೋಸ್ಕರ ಬಂದೀನಿ ಸರ್, ಇನ್ನೇನಿಲ್ಲ.
ಹಾ, ಅಂದ್ರೆ ಮನೆದು ಸ್ವಲ್ಪ ಸಾಲಗಳಿದೆಯಾ?
ಮನೆಯಲ್ಲಿ ಸಾಲಗಳಿವೆ, ಅದು ತೀರ್ಸೋಕೆ ಅದಕ್ಕೆ ಬಂದೀನಿ ಸರ್.
ಹಾ, ಆಗ್ತಿದ್ಯಾ ಬ್ರೋ ಇಲ್ಲಿ ದುಡ್ಕೊಂಡು 23,000 ತಗೊಂಡು ನಿಮ್ ಜೀವನ ನಡ್ಸಕ್ ಆಗ್ತಿದ್ಯಾ?
ಸರ್, ಆಗಲ್ಲ ಸರ್. ಇದು ಬೆಂಗಳೂರು ಜೀವನ ಯಾವ ಥರ ಅಂದರೆ ಕೆರೆಯ ನೀರನ್ನು ಕೆರೆಗೆ ಚೆಲ್ಲಿ ಅಂತ.
ಹಾ
ನಾವು ಎಷ್ಟೇ ದುಡಿದ್ರು ಬೆಂಗಳೂರು ದುಡ್ಡ ಇಲ್ಲಿಗೆ ಹಾಕ್ಬೇಕು ಸರ್, ಇನ್ನೇನಿಲ್ಲ.
ಹಾ, ಹಂಗೆ ಇಲ್ಲೇ ದುಡ್ದು ಇಲ್ಲೇ ಖರ್ಚು ಮಾಡೋ ತರ, ಮನೆ ಬಾಡಿಗೆ ಕಟ್ಬೇಕು.
ಇಲ್ಲೇ ಖರ್ಚು ಮಾಡ್ಬೇಕು ಆಗ್ತದೆ. ಮನೆ ಬಾಡಿಗೆ ಕಟ್ಬೇಕು, ರೇಷನ್ ಕಟ್ಬೇಕು, ಅಂಗಡಿ ಬಿಲ್ ಕಟ್ಬೇಕು, ಇದೆ ಸರ್ ಬೆಂಗಳೂರು ಜೀವನ ಇದೆ.
ಹಾ ಬ್ರೋ, ನಿಮ್ಮ ಲೈಫಲ್ಲಿ ನಿಮ್ಗೆ ಯಾರು ಇಂಪಾರ್ಟೆಂಟು? ಫ್ರೆಂಡ್ಸ್ ಆಗ್ಲಿ ಫ್ಯಾಮಿಲಿಲಿ ಯಾರು ಇಂಪಾರ್ಟೆಂಟು ಅಂತ ಹೇಳಕ್ ಇಷ್ಟಪಡ್ತೀರಾ ಬ್ರೋ?
ಸರ್, ನನಗೆ ಫ್ಯಾಮಿಲಿಯಲ್ಲಿ ನಮ್ಮ ಫ್ರೆಂಡ್ಸೇ ಕಡಿಮೆ ಸರ್.
ಹಾ ಹಾ
ನಮ್ಮ ಫ್ರೆಂಡ್ಸ್ ಒಬ್ಬ ನಮ್ಮ ಕಾರ್ತಿಕ್ DK ಅಂತ ಅವನೇ, ಅವ್ನು ಬಿಟ್ರೆ ಯಾರು ಇಲ್ಲ ಸರ್.
ಹಾ ಹಾ, ಒಬ್ರೇ ಫ್ರೆಂಡ್ಸು.
ಒಬ್ರು
ನಿಮ್ ಫ್ರೆಂಡ್ಸಿಗೆ ಏನ್ ಹೇಳಕ್ ಇಷ್ಟಪಡ್ತೀರಾ ನಮ್ ಕಡೆಯಿಂದ?
ನಮ್ಮ ಫ್ರೆಂಡ್ಸು ಎಲ್ಲೇ ಇರಲಿ, ಎಲ್ಲೇ ಇದ್ದೇ ಇರಲಿ, ಚೆನ್ನಾಗಿರ್ಲಿ ಅಂತ ನಾನು ಇಷ್ಟಪಡ್ತೀನಿ ಸರ್.
ಓಕೆ, ಇವಾಗ ಇಲ್ಲಿ ಬೆಂಗಳೂರಿಗೆ ಬಂದಿದ್ದೀರಲ್ವಾ, ಇಷ್ಟು ವರ್ಷ ದುಡ್ದು ಏನಾದ್ರೂ ಮಾಡಿದ್ರೆ ಇಲ್ಲ, ನಿಮ್ ಕನ್ಸು ಏನಿತ್ತು? ನೀವು ಓದ್ಬೇಕಾದ್ರೆ ಏನ್ ಅನ್ಕೊಂಡಿದ್ರಿ? ಎಲ್ಲಿ ಏನ್ ವರ್ಕ್ ಮಾಡ್ಬೇಕು ಅನ್ಕೊಂಡಿದ್ರಿ?
ಸರ್, ನಾನು ವರ್ಕ್ ಮಾಡ್ಬೇಕಂದ್ರೆ ಆರ್ಮಿಲಿ ವರ್ಕ್ ಮಾಡೋಕೆ ಇಷ್ಟಪಡ್ತೀನಿ.
ಹಾ,
ಯಾಕೆ ಆರ್ಮಿ ಅಂದರೆ ನಾನು ಒಂದು ದೇಶ ಕಾಯ್ಬೇಕಂತ ನನಗೆ ಚಿಕ್ಕ ವಯಸ್ಸಿಂದ ಆಸೆ ಇತ್ತು ಸರ್.
ಆಸೆ ಇತ್ತು. ಏನ್ ಓದಿರೋದ್ ನೀವು?
ಸರ್, ನಾವು ಸೆಕೆಂಡ್ ಇಯರ್ ಓದಿವಿ ಸರ್.
ಓಕೆ, ಆದ್ರೆ ಇವಾಗ ಅದು ಆಗ್ಲಿಲ್ಲ, ಅದಕ್ಕೋಸ್ಕರ ಇಲ್ಲಿ ಬಂದು ವರ್ಕ್ ಮಾಡ್ಕೊಂಡಿದ್ದೀರಾ.
ಹೌದು ಸರ್.
ಹಾ, ಇವಾಗ ಬೆಂಗಳೂರಿಗೆ ಹಿಂದಿ ಅವರೇ ಜಾಸ್ತಿ ಆಗ್ತಿದ್ದಾರೆ, ನಿಮ್ ಟೀಮಲ್ಲೂ ಹಿಂದಿ ಅವರೆಲ್ಲ ಇರ್ತಾರೆ, ಏನ್ ಹೇಳಕ್ ಇಷ್ಟಪಡ್ತೀರಾ? ಅಂದ್ರೆ ಅವ್ರಿಗೆಲ್ಲ ಕನ್ನಡ ಬರಲ್ಲ, ನಿಮ್ಗೆ ಕಷ್ಟ ಆಗುತ್ತೆ ತಾನೆ?
ಹೌದು ಸರ್, ನಾವು ಕಷ್ಟ ಆಗುತ್ತೆ ಬೆಂಗಳೂರಲ್ಲಿ ಬರೀ ಸುಮಾರು ಜನ.
ಹಾ, IPL ಎಲ್ಲ ಸ್ಟಾರ್ಟ್ ಆಗ್ತಿದೆ ಬ್ರೋ, ಆಯ್ತಾ? ಕಷ್ಟಪಟ್ಟು ದುಡ್ದಿರ್ತೀವಿ, ಯಾಕಂದ್ರೆ ಇಲ್ಲಿ 10-10 ರೂಪಾಯಿ ದುಡಿಯೋದು ತುಂಬಾ ಕಷ್ಟ ಇದೆ, ಆಯ್ತಾ? ಇಷ್ಟೆಲ್ಲ ಕಷ್ಟಪಟ್ಟು ದುಡ್ದಿರ್ತೀವಿ.
ಹಾಂ, ಇವಾಗ ಅವ್ರಿಗೆ ಏನು ಹೇಳಕ್ಕೆ, ಇವಾಗ ಸುಮ್ಮನೆ ಇವಾಗ IPL start ಆಯಿತು ಅಂತ ಬೆಟ್ಟಿಂಗ್ ಆಡ್ತೀವಿ, ಅಲ್ಲಿ ಏನೋ ಕಳ್ತ್ಕೊತೀವಿ. ಇವಾಗ ಒಂದಿನ 2000 ಬಂತು, 1000 ಬಂತು ಅಂತ ಕಟ್ತೀವಿ, ಅದು ಕೊನೆಗೆ 20,000 ಲಾಸ್ ಆಗುತ್ತೆ, 2 ಲಕ್ಷ ಆದರೂ ಆಯ್ತದು. ಇವಾಗ ಮನೆ ಸಾಲ ಇದೆಲ್ಲ ಮಾಡ್ಕೊಂಡು ಜೀವನನೇ ಹಾಳು ಮಾಡ್ಕೊತವ್ರೆ. ಅವ್ರಿಗೆ ಏನು ಹೇಳಕ್ಕೆ ಇಷ್ಟಪಡ್ತೀರಾ?
ಸರ್, ಹೇಳಕ್ಕೆ ಒಂದು ಒಂದು ಹೇಳ್ತೀನಿ, ಬೆಂಗಳೂರಲ್ಲಿ ಒಂದೊಂದು ರೂಪಾಯಿನೂ ದುಡಿಯೋಕೆ ಭಾಳ ಕಷ್ಟ. ಹಂಗೆ IPL ಅಂತ ಯಾವುದೇ ಕಾರಣಕ್ಕೂ ಆಡಕ್ಕೆ ಹೋಗ್ಬೇಡಿ. ಒಂದೊಂದು ರೂಪಾಯಿನ ದುಡ್ಡಿರೋದು ದುಡ್ದ ಅಪ್ಪ ಅಮ್ಮ ಕಳಿಸಿ, ಅದೇ ದುಡ್ಡು ಅಪ್ಪ ಅಮ್ಮ ಕಳಿಸಿ, ಚೆನ್ನಾಗಿರ್ತಾರೆ. ಸೊ ಮುಂದೆ ಜೀವನನೂ ಚೆನ್ನಾಗಿರುತ್ತೆ, ಮುಂದೆ ಉದ್ಧಾರನೂ ಆಯ್ತಾರೆ. IPL game ಆಡ ಆಗಿಂದ ಎಲ್ಲರೂ ಹಾಳಾಯ್ತಾರೆ. ಆಗಿಂದ IPL ಅನ್ನ ಇದು ಮಾಡಿ ಅಂತ ಹೇಳ್ತಾರೆ.
ಬಗ್ಗೆ ಏನಾದರೂ ಹೇಳಕ್ಕೆ ಇಷ್ಟಪಡ್ತೀರಾ ಬ್ರೋ ಇವಾಗಿನ ಯೂತ್ಸಿಗೆ?
ಸರ್, ಈಗ ಲವ್ ಬಗ್ಗೆ ಇಂಟ್ರೆಸ್ಟ್ ಇಲ್ಲ ಸರ್ ನಮ್ಗೇನು. ಒಂದು ಹೇಳ್ತೀನಿ ಸರ್, ಲವ್ ಬಗ್ಗೆ ನಿಯತ್ತಾಗಿ ಒಂದು ಒಂದು ಹುಡುಗನ ಲವ್ ಮಾಡಬೇಕು, ಹುಡುಗಿರು ಅಷ್ಟೇ ಸರ್, ಇನ್ನೇನು ಇಲ್ಲ. ಫೇಸ್ಬುಕ್ಕಲ್ಲೊಬ್ಬ, ವಾಟ್ಸಪ್ಪಲ್ಲೊಬ್ಬ, ಇನ್ಸ್ಟಾಗ್ರಾಮಲ್ಲೊಬ್ಬ ಮೆಸೇಜ್ ಮಾಡಬೇಡ ಸರ್. ಒಂದೇ ಹುಡುಗಿನ ಒಂದು ಹುಡುಗನ ಕರೆಕ್ಟಾಗಿ ನಿಯತ್ತಾಗಿ ಒಂದು ಹುಡುಗಿ ಲವ್ ಮಾಡ್ರೆ ಸರ್, ಅದೇ, ಇನ್ನೇನಿಲ್ಲ ಸರ್.
ಒಬ್ರ ಜೊತೆನೆ ನಿಯತ್ತಾಗಿರಿ ಅಂತ ಹೇಳಕ್ ಇಷ್ಟಪಡ್ತೀರಾ?
ನಿಯತ್ತಾಗಿರಿ ಅಂತ ನಾನು ಹೇಳಕ್ಕೆ ಇಷ್ಟಪಡ್ತೀನಿ.
ತಾಯಿಗೆ ನಮ್ಮ ಮುಖಾಂತರ ಏನಾದ್ರು ಹೇಳಕ್ ಇಷ್ಟಪಡ್ತೀರಾ?
ಸರ್, ತಂದೆ ತಾಯಿ ಬಗ್ಗೆ ಹೇಳ್ಬೇಕಂದ್ರೆ ಅವ್ರು ಒಂಥರ ದೇವ್ರಿದ್ದಂಗೆ. ನಾನು ಈ ಸ್ಥಿತಿಗೆ ಇಲ್ಲಿಗೆ ಬರೋಕ್ಕೆ ಕಾರಣ, ದುಡಿಯೋಕೆ ಕಾರಣ ನಮ್ಮ ತಂದೆ ತಾಯಿ ಹೊರತು ಇನ್ನು ಯಾರು ಇಲ್ಲ ಸರ್. ಎಲ್ಲರೂ ಒಂದು ಮಾತಾಡ್ತೀವಿ ಸರ್, ಲವ್ ಮಾಡೋಕ್ಕಿಂತ ಮುಂಚೆಗ್ಲೇ ಅಪ್ಪ ಅಮ್ಮಂಗೆ ಹೇಳ್ಬಿಟ್ಟು ಲವ್ ಮಾಡಿ, ಮತ್ತೆ ತಂದೆ ತಾಯಿ ಅವ್ರು ಏನು ಹೇಳ್ತಾರೆ ಅದನ್ನು ಕೇಳಿ ಸರ್. ಅದು ಕೇಳಿದ್ರೆ ಉದ್ಧಾರ ಆಯ್ತೀವಿ, ಇಲ್ಲ ಅಂದ್ರೆ ಹಾಳಾಯ್ತೀವಿ ಸರ್, ಇದೇನಿಲ್ಲ.
Thank you bro. ಇಲ್ಲಿ ನಿಮಗೆ ಬೆಂಗಳೂರು ಲೈಫು ಹೆಂಗೆ ಅನಿಸಿದೆ? ಸ್ಯಾಟಿಸ್ಫಿಕೇಶನಾ ಏನು ಅಂತ ಸರಿ?
ಬೆಂಗಳೂರು ಲೈಫು ಸರಿಲ್ಲ ಸರ್. ಬೆಂಗಳೂರಲ್ಲಿ ಎಷ್ಟೇ ದುಡಿದ್ರು ನೆಮ್ಮದಿ ಇಲ್ಲ ಅಂತ ಇಲ್ಲ ಸರ್. ಊರಲ್ಲೇ ನಮ್ಮ ನಮ್ಮ ಊರಲ್ಲೇ ನೆಮ್ಮದಿ ಇರೋದು ಸರ್. ಬೆಂಗಳೂರು ಲೈಫು ಯಾವುದು ಬೇಡ ಸರ್ ನಮಗೆ.
Thank you bro.
Thank you.
Life ಚೆನ್ನಾಗಿರಲಿ, ಒಳ್ಳೇದಾಗಲಿ. Thank you bro.
Thank you sir.
ಇನ್ನೇನಾದರೂ?